Welcome to Mourya online academy. ನಾನು ಚನ್ಮಲ್ಲ ಒಳಗುಡಿ. ನಾಳೆ 13ನೇ ತಾರೀಕು PSI ಪರೀಕ್ಷೆಗೆ ಹೋಗಿ ಬರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ನನ್ನ ಈ ಹಾರೈಕೆಯ ಮಾತುಗಳನ್ನು ಹೇಳಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಯಾರು ಹೆದರ್ಕೊಳಕ್ಕೆ ಹೋಗಬೇಡಿ. ಪರೀಕ್ಷೆ ಅಂತಕ್ಕಂಥದ್ದು ಅದು ಪರೀಕ್ಷೆ ಬರೆಯದೇ ಇರುವವನಿಗೆ ಯಾವ ಭಯನೂ ಇರುವುದಿಲ್ಲ. ಆದರೆ ಪರೀಕ್ಷೆಗೆ ಹೋಗೋ ಸಂದರ್ಭದಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಎಕ್ಸಾಮ್ ಫಿಯರ್ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. That is positive anxiety ಅಂತದನ್ನು ಸೈಕಾಲಜಿಕಲ್ಲಿ ಹೇಳ್ತಾರೆ. ಸೊ ಪಾಸಿಟಿವ್ ಆಂಗ್ಸೈಟಿ ಅಂತಕ್ಕಂಥದ್ದು ಯಾರಿಗೆ ಇರೋದಿಲ್ಲ ಅಂತ ಅನ್ಕೋಬೇಡಿ, ಎಲ್ರಿಗೂ ಇರುತ್ತೆ. ಸೊ ಅದನ್ನು ನೀವು ಭಾಳಷ್ಟು ಓವರ್ ಆಗಿ ಆಂಗ್ಸೈಟಿ ತಗೊಳ್ಳೋದ್ರಿಂದ ಅದು ನೆಗೆಟಿವ್ ಆಂಗ್ಸೈಟಿ ಕನ್ವರ್ಟ್ ಆದರೆ ನಿಮ್ಮ ಎಕ್ಸಾಮಿನೇಷನ್ ಮೇಲೆ ಹೊಡೆತ ಬೀಳುತ್ತೆ. ಸೊ ಆ ಕಾರಣಕ್ಕೋಸ್ಕರ ನೀವು ಎಕ್ಸಾಮಿನೇಷನ್ಗೆ ಹೋಗ್ತಾ ಇದ್ದೀರಿ ಅಂತಕ್ಕಂಥ ಕಲ್ಪನೆ ಇಟ್ಕೊಂಡೇ ಹೋಗಬೇಡಿ. ಸೊ ಆರಾಮಾಗಿ ಹೋಗಿ ಯಾವುದೋ ಒಂದು ಎಕ್ಸಾಮನ್ನು ಫೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂದ್ಕೊಂಡು ಹೋಗಿ. ಸೊ ನಾನು ಹೇಳ್ತಕ್ಕಂಥ ಒಂದು ವೆರಿ ಇಂಪಾರ್ಟೆಂಟ್ ಟಿಪ್ಸ್ ನನ್ನ ಜೀವನದ ಎಕ್ಸ್ಪೀರಿಯನ್ಸ್ಗಳ ಆಧಾರದ ಮೇಲೆ ಹೇಳ್ತಾ ಇದ್ದೇನೆ. ಸೊ ಯಾವುದೇ ಕಾರಣಕ್ಕೂ ಭಯವನ್ನು ಇಟ್ಕೊಂಡು ಎಕ್ಸಾಮ್ ಹಾಲ್ನಲ್ಲಿ ಹೋಗಬೇಡಿ. ಯಾಕಂತಂದರೆ ಮನುಷ್ಯನಿಗೆ ಎಕ್ಸಾಮಿನೇಷನ್ಗೆ ಹೋಗೋ ಸಂದರ್ಭದಲ್ಲಿ ಭಯ ಮತ್ತು ಆತಂಕ ಇವುಗಳನ್ನು ಇಟ್ಕೊಂಡು ಹೋದರೆ ನಾವು ಎಷ್ಟೇ ಓದಿರ್ತಕ್ಕಂಥ ವಿಷಯಗಳು ನಮ್ಮ ತಲೆಯಲ್ಲಿ ಅಲ್ಲಿ ನೆನಪಿಗೆ ಬರೋದಿಲ್ಲ. ಸೊ ಆ ಕಾರಣಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಎಂಗ್ಸೈಟಿ ಅಂತಕ್ಕಂಥದ್ದು ಎಷ್ಟೋ ಅಷ್ಟಿರಲಿ, ಅತಿಯಾದ ಎಂಗ್ಸೈಟಿ ಮಾಡ್ಕೊಂಡು ಹೋಗೋದ್ರಿಂದ ಜಗತ್ತಿನಲ್ಲಿ ನೀವು ಏನೋ ತಿರುವು ಮುರುವು ಮಾಡೋಕ್ಕಾಗೋದಿಲ್ಲ, ಹೌದಾ? ಸೊ ನೀವು ಎಷ್ಟೋ ಅಧ್ಯಯನ ಮಾಡಿರ್ತೀರಿ, ಎಷ್ಟೋ ಒಂದು ವರ್ಷದ ಹಿಂದೆ ಓದಿರ್ತೀರಿ. ಸೊ ಆ ಹಿಂದಿನ ಪಾಯಿಂಟು ಕೂಡ ನಿಮ್ಗೆ ನೆನಪಾಗಬೇಕು ಅಂತಂದ್ರೆ ನಿಮ್ಮ ತಲೆಯಲ್ಲಿ ಯಾವುದೇ ರೀತಿಯ ಆತಂಕಗಳು. ಆಮೇಲೆ ನಿಮಗೊಂದು ಎಕ್ಸಾಂಪಲ್ ಹೇಳ್ತೀನಿ. ಈ ಆತಂಕ ಭಯ ಅಂತಕ್ಕಂಥದ್ದು ಯಾವ ರೀತಿ ಅಂತಂದ್ರೆ, ಸಮುದ್ರದಲ್ಲಿ ಅಥವಾ ಒಂದು ನದಿಯಲ್ಲಿ ಒಂದು ಕಲ್ಲು ಎಸೆದಾಗ ಆ ಕಲ್ಲಿನ ಪಕ್ಕದಲ್ಲಿ ಅಲೆಗಳು ಚಕ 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 ರೌಂಡ್ ಆಗಿ ತಿರುಗ್ತಾ ಇರ್ತವೆ. ನೋಡಿದ್ರಲ್ಲ ನೀವು, ಕಲ್ಲು ಎಸೆದಾಗ ಸುತ್ತಮುತ್ತಲು ಅಲೆಗಳಿರ್ತವೆ ಆ ಕಲ್ಲಿನ ಸುತ್ತಮುತ್ತಲು. ಒಂದು 10 ನಿಮಿಷ ಬಿಟ್ಟಾದ್ಮೇಲೆ ಅಲ್ಲಿ ಮತ್ತೆ ಯಾವುದೇ ರೀತಿಯ ಅಲೆಗಳು ಇರುವುದಿಲ್ಲ. ಸೊ ಅದೇ ರೀತಿ ಮನಸ್ಸು ಅಂತಕ್ಕಂಥದ್ದು ನೀವು ಹೆಚ್ಚು ಆತಂಕವನ್ನು ಉಂಟು ಮಾಡಿದರೆ ಎಕ್ಸಾಮಿನೇಷನ್ಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅದು ಒಂದು ರೀತಿಯಲ್ಲಿ ಹೊಳೆಯಲ್ಲಿ ಕಲ್ಲು ಹೋಗದಂಗೆ, ಹೌದಾ? ಸೊ ಆ ಅಲೆಗಳನ್ನು ಎಬ್ಸಕ್ ಹೋಗ್ಬೇಡಿ. So it should be cool, ಅತಿ ಕೂಲ್ ಆಗಿರ್ತಕ್ಕಂಥ ಮೈಂಡನ್ನ ಇಟ್ಕೊಂಡು ಎಕ್ಸಾಮ್ಗೆ ಹೋಗಿ. ಎಕ್ಸಾಮ್ಗೆ ಹೋಗ್ಬೇಕು ಅನ್ನೋ ಸಂದರ್ಭದಲ್ಲಿ ಒಂದು ತಲೆಯಿಂದ ನೀವು ಇವತ್ತಿನಿಂದ ಪ್ರಿಪ್ರೇಷನ್ ಆಗಿ ಮೆಂಟಲಿ ಪ್ರಿಪೇರ್ ಆಗಿ, ನಾನು ಹೇಳೋದೇನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ನಾನು ಸೆಲೆಕ್ಟ್ ಆಗೇ ಆಗ್ತೀನಿ, ಆಗ್ಲೇಬೇಕು ಅಂತ ಅತಿ ಹೆಚ್ಚು ಸ್ಟ್ರೆಸ್ ಅನ್ನ ನಿಮ್ಮ ಮೈಂಡಿಗೆ ಕೊಡಕ್ ಹೋಗ್ಬೇಡಿ. ಸೆಲೆಕ್ಷನ್ ಆಗತ್ತೋ ಬಿಡತ್ತೋ ಸೆಕೆಂಡರಿ, ಎಕ್ಸಾಮಿನೇಷನ್ ಮಾತ್ರ ಚೆನ್ನಾಗಿ ಬರೆದು ಬಲ್ಲೆ ಅನ್ನೋ ಕಾನ್ಫಿಡೆನ್ಸ್ಲಿ ಹೋಗಿ. ಸೆಲೆಕ್ಷನ್ ಆಗಲೇಬೇಕು ಅಂತ ಅತಿ ಹಠ ತೊಟ್ಟು ಹೋದಾಗ ಮನಸ್ಸು ಓವರ್ ಎಂಗ್ಸೈಟಿಗೆ ಒಳಗಾಗತ್ತೆ, ಆಮೇಲೆ ಓವರ್ ಪ್ರೆಷರ್ಗೆ ಬೀಳತ್ತೆ. ಸೊ ಅದಕ್ಕೆ ಓವರ್ ಪ್ರೆಷರ್ ಕೊಡೋಕೆ ಹೋಗ್ಬೇಡಿ ಮೈಂಡ್ ಮೇಲೆ, ಹೌದಾ? ಸೊ ಆರಾಮಾಗಿ ಹೋಗಿ, ಕೂಲಾಗಿ ಹೋಗಿ, ಹೋಗುವಾಗ ಚೆನ್ನಾಗಿ ನೀರು ಕುಡಿದು ಹೋಗಿ. ಆಮೇಲೆ ಊಟ ಮಾಡೋದನ್ನು ನಾನು ಹೇಳ್ತೀನಿ ನಿಮಗೆ, ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ 1 ಗಂಟೆ ಮುಂಚೆನೇ ಊಟ ಮಾಡಿ. ಎಕ್ಸಾಮ್ ಕರೆಕ್ಟ್ ಹೋಗೋ ಸಂದರ್ಭದಲ್ಲಿ ಊಟ ಮಾಡಿ ಹೋಗೋಕೆ ಹೋಗಬೇಡಿ. ಯಾಕಂತಂದರೆ ನಿಮ್ಮ ಬ್ಲಡ್ಡು ಬ್ರೈನಿಗೆ ಎಷ್ಟು ಸಪ್ಲೈ ಆಗತ್ತೋ ಅಷ್ಟು ಮೆಮೊರಿ ಜಾಸ್ತಿ ಆಗತ್ತೆ.
ಯಾವಾಗ ನೀವು ಊಟ ಮಾಡ್ತೀರೋ ನಿಮಗೆ ಬ್ರೈನಿಗೆ ಸಪ್ಲೈ ಆಗಬೇಕಾಗಿರೋ ಬ್ಲಡ್ಡು ಹೊಟ್ಟೆಗೆ ಸಪ್ಲೈ ಆಗುತ್ತೆ ಡೈಜೆಷನ್ ಮಾಡೋ ಸಲುವಾಗಿ. This is scientific explanation what I am saying you. So that's why you eat before 1 hour to the examination. ಅಂದರೆ ಎಕ್ಸಾಮಿನೇಷನ್ 1 ಅವರ್ಗಿಂತ ಮುಂಚೆನೇ ಊಟ ಮಾಡಿ. ಆಮೇಲೆ ಎಕ್ಸಾಮಿನೇಷನ್ ಹಾಲಿಗೆ ಹೋಗಬೇಕಾದ್ರೆ ಒಂದು ಅರ್ಧ ಲೀಟರ್ ನೀರನ್ನು ಚೆನ್ನಾಗಿ ತೆಗೆದುಕೊಂಡು ಹೋಗಿ. ಆಮೇಲೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಪೆನ್ನನ್ನು ತೆಗೆದುಕೊಂಡು ಹೋಗಿ. ಆಮೇಲೆ ನಿಮ್ಮ ಹಾಲ್ ಟಿಕೆಟನ್ನು ಚೆನ್ನಾಗಿ ನೆನಪಿನಿಂದ ತೆಗೆದುಕೊಂಡು ಹೋಗಿ. ಆಮೇಲೆ ಹಾಲ್ ಟಿಕೆಟನ್ನು ಕರೆಕ್ಟಾಗಿ ನಿಮ್ಮ ಜೇಬಲ್ಲೇ ಇಟ್ಕೊಳ್ಳಿ, ಎಲ್ಲಿ ಬೇಕಾದಲ್ಲಿ ಇಟ್ಕೊಂಡು ಹೋಗೋಕೆ ಹೋಗಬೇಡಿ. ಆಮೇಲೆ ಎಕ್ಸಾಮಿನೇಷನ್ಗೆ ಹೋದ ತಕ್ಷಣ ಅತ್ಯಂತ ಗಡಿಬಿಡಿಯಲ್ಲಿ ನಿಮ್ಮ ನೋಂದಣಿ ಸಂಖ್ಯೆನ ನೋಂದಾಯಿಸಕ್ಕೆ ಹೋಗಬೇಡಿ. ಆರಾಮಾಗಿ ಕೂಲಾಗಿ ನೋಂದಣಿ ಸಂಖ್ಯೆನ ನೋಂದಾಯಿಸಿ. ಅಲ್ಲಿ ಕೆಳಗಡೆ ಅದೇನು ನಿಮಗೆ ಮಾರ್ಕ್ ಮಾಡಬೇಕಾಗಿರುತ್ತೋ ಅಥವಾ ಫಿಲ್ ಮಾಡಬೇಕಾಗಿರುತ್ತಲ್ಲ, ಆರಾಮಾಗಿ ಕೂಲಾಗಿ ನೀವು ಅದನ್ನು ಹ್ಯಾಂಡಲ್ ಮಾಡಿ, ಹೌದಾ? ಸೊ ಆಮೇಲೆ ಇನ್ನೊಂದು ನಿಮಗೆ ಹೇಳಬೇಕು ಅಂತಂದರೆ, ನೀವು ಈ ಫಸ್ಟ್ ಪೇಪರ್ ಬಗ್ಗೆ ಎಷ್ಟು ತಲೆಯಲ್ಲಿ ಟೆನ್ಷನ್ ಇಟ್ಕೊಂತೀರೋ ಅಷ್ಟು ನಿಮಗೆ ಪ್ರೆಷರ್ ಜಾಸ್ತಿ ಆಗುತ್ತೆ. ಫಸ್ಟ್ ಪೇಪರ್ ಬಗ್ಗೆ ಜಾಸ್ತಿ ಟೆನ್ಷನ್ ಇಟ್ಕೊಳಕ್ಕೆ ಹೋಗಬೇಡಿ. ಸೊ ನೀವು ಯಾವ ಒಂದಿಷ್ಟು ಎಸ್ಸೆಗಳನ್ನ ರೆಡಿ ಮಾಡಿರ್ತೀರೋ ಅವೇ ಬರಬೇಕು ಅಂತ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಬೇಡಿ. ಅವು ಬಂದರೂ ಬರಿತೀನಿ, ಬೇರೆ ಇನ್ನಾವುದೇ ಕೊಟ್ಟರು ಬರಿತೀನಿ ಅಂತಕ್ಕಂಥ ಒಂದು ಕಾನ್ಫಿಡೆನ್ಸ್ ಮೇಲೆ ಹೋಗಿ, ಹೌದಾ? ಸೊ ಆ ಎಕ್ಸಾಮ್ಗೆ ಹೋಗುವಾಗ ನಿಮ್ಗೆ ಎಸ್ಸೆಗೆ ಹೆಲ್ಪ್ ಆಗೋ ಸಲುವಾಗಿ ನಾನು ಒಂದು ದಿವಸದಲ್ಲಿ ಏನು ಮಾಡಬೇಕು ಅಂತಕ್ಕಂಥದ್ದು ಒಂದಿಷ್ಟು ನಾನು ಟಿಪ್ಸ್ ಹೇಳ್ತೇನೆ ನಿಮ್ಗೆ ಕೇಳಿ. ಸೊ ನೀವು ಎಸ್ಸೆಗೋಸ್ಕರ ಏನು ಮಾಡಬೇಕು ಅಂತಂದ್ರೆ, ಈ ಒಂದು ತಿಂಗಳದ್ದು ಒಳಗಡೆ ಇರ್ತಕ್ಕಂಥದ್ದು ಒಂದು 15ರಿಂದ 20 ಪ್ರಜಾವಾಣಿ ಪೇಪರ್ನಲ್ಲಿ ಬಂದಿರತಕ್ಕಂಥ ಅಂಕಣಗಳು ಅಂತ ಇರ್ತಾವೆ ನೋಡಿ ಎಲ್ಲಿ. ಸೊ ನೀವು ಈ ಒಂದು ಎಡಿಟೋರಿಯಲ್ ಪೇಜ್ ಅಂತ ಇರುತ್ತಲ್ಲ, ಮಧ್ಯದಲ್ಲಿ ಎಡಿಟೋರಿಯಲ್ ಪೇಜ್, ಅಲ್ಲಿ ಅರ್ಧಕ್ಕರ್ಧ ಪೇಜು ಅಂಕಣಗಳನ್ನು ಕೊಟ್ಟಿರ್ತಾರೆ. ಅದು ಪಾಲಿಟಿಕ್ಸಿಗೆ ಸಂಬಂಧ ಕೊಟ್ಟಿರ್ಬೋದು ಅಥವಾ ಸೈನ್ಸಿಗೆ ಸಂಬಂಧ ಕೊಟ್ಟಿರ್ಬೋದು, ಯಾವುದ್ರ ಮೇಲೋ ಒಂದಿಷ್ಟು ಅಂಕಣಗಳನ್ನು ಬರೆದಿರ್ತಾರೆ. ಸೊ ಅಲ್ಲಿ ಯಾವುದೇ ರೀತಿಯ ಪಾಯಿಂಟ್ಸ್ಗಳನ್ನು ಹಾಕಿ ಬರೆದಿರೋದಿಲ್ಲ, ಓನ್ಲಿ ಪ್ಯಾರಾಗ್ರಾಫ್ ಮಾಡ್ತಾ ಮಾಡ್ತಾ ಹೋಗಿರ್ತಾರೆ. ಸೊ ಆ ಅಂಕಣಗಳನ್ನ ಒಂದು 20 ಅಂಕಣಗಳನ್ನ ಓದ್ಕೊಂಡು ಹೋಗಿ. ಅವು ಇತ್ತೀಚೆಗೆ ಇರ್ತಕ್ಕಂಥ ಇಂಪಾರ್ಟೆಂಟ್ ಬರ್ನಿಂಗ್ ಟಾಪಿಕ್ಸ್ ಮೇಲೇನೆ ಆ ಅಂಕಣಗಳಿರ್ತವೆ, ಹೌದಾ? ಸೊ ಆ ಅಂಕಣಗಳನ್ನ 15ರಿಂದ 20 ಟಾಪಿಕ್ಸ್ಗಳಿರ್ತಕ್ಕಂಥ ಆ ಅಂಕಣಗಳನ್ನ ಓದ್ಕೊಂಡು ಹೋದ್ರೆ ನಿಮಗೆ ಆ ಅಂಕಣಗಳನ್ನು ಓದೋ ಸಂದರ್ಭದಲ್ಲಿ ಅವುಗಳನ್ನ ಹೇಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಫಸ್ಟ್ ಪ್ಯಾರಾ ಯಾವ ರೀತಿ ಇದೆ, ಸೆಕೆಂಡ್ ಪ್ಯಾರಾ ಯಾವ ರೀತಿ ಇದೆ, ಕೊನೆಗೆ ಕನ್ಕ್ಲೂಷನ್ ಯಾವ ರೀತಿ ಇದೆ, ಮಧ್ಯದಲ್ಲಿರೋ ಎಲ್ಲಾ ಪ್ಯಾರಾಗಳು ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ತಾ ಹೋಗಿದ್ದಾರೆ. ಸೊ ಇವುಗಳನ್ನ ಗಮನದಲ್ಲಿಟ್ಕೊಂಡು ಆ ಅಂಕಣಗಳನ್ನ ನೀವು ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಹೋದ್ರೆ ಎಸ್ಸೆ ಹೇಗೆ ಬರೀಬಹುದು ಅನ್ನೋ ಕಾನ್ಫಿಡೆನ್ಸ್ ನಿಮಗೆ ಬರುತ್ತೆ. ಆಮೇಲೆ ಆ ಅಂಕಣದಲ್ಲಿ ಬರ್ತಕ್ಕಂಥ ಎಷ್ಟೋ ಸಬ್ಜೆಕ್ಟ್ ಮ್ಯಾಟರ್ ನಿಮಗೆ ಆ ಎಸ್ಸೆನಲ್ಲಿ ಹೆಲ್ಪ್ ಆಗುತ್ತೆ. ಅದಕ್ಕೆ ಒಂದು ದಿವಸ ಒಳಗಡೆ ಒಂದು 3 ತಾಸಿನ ಕೆಲಸ ಇದು ನಾನು ಹೇಳ್ತಕ್ಕಂಥದ್ದು. 15ರಿಂದ 20 ಅಂಕಣಗಳನ್ನ ಚೆನ್ನಾಗಿ ಓದ್ಕೊಂಡು ಹೋಗಿ, ಹೌದಾ? ಸೊ ಒಂದು 7ರಿಂದ 8 ಪ್ರಜಾವಾಣಿ ಪೇಪರ್ ಮತ್ತು ಡೆಕ್ಕನ್ ಹೆರಾಲ್ಡ್ ಪೇಪರ್ಗಳನ್ನ ಅಕ್ಕಪಕ್ಕದಲ್ಲಿ ಇಟ್ಕೊಂಡು ಫುಲ್ ಓದ್ಕೊಳ್ಳಿ ಅವನ್ನ, ಒಂದು 7-8 ಪೇಪರ್ಸ್ಗಳನ್ನ. ಸೊ ಇಷ್ಟು ಮಾಡಿದ್ರೆ ನಿಮಗೆ I think ಈ ಎಸ್ಸೆಗೆ ಮತ್ತು ಟ್ರಾನ್ಸ್ಲೇಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಒಂದೇ ದಿವಸದಲ್ಲಿ, ಒಂದು ಅರ್ಧ ದಿವಸದಲ್ಲಿ ಮಾಡ್ತಕ್ಕಂಥ ಕೆಲಸಗಳಿವು, ಹೌದಾ? ಸೊ ನೀವು ಏನ್ ಮಾಡ್ಬೋದು ಅಂತಂದ್ರೆ, ಜನರಲ್ ನಾಲೆಜ್ ನಿಮಗೆ ಸಾಕಷ್ಟು ಇರುತ್ತೆ, ಹಿಂದಿನ ಸಾಕಷ್ಟು ಓದಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಇರುತ್ತೆ, ನಾಲೆಜ್ ಇರುತ್ತೆ. ಯಾವುದೇ ಎಸ್ಸೆಯನ್ನ ಕೊಟ್ಟರು ಅದರ ಮೇಲೆ ನೀವು ಹಿಂದೆ ಓದಿರ್ತಕ್ಕಂಥ ಜನರಲ್ ನಾಲೆಜ್ ಅನ್ನ, ಇತ್ತೀಚೆಗೆ ಇರ್ತಕ್ಕಂಥ ಬರ್ನಿಂಗ್ ಟಾಪಿಕ್ಸ್ಗಳು ಅಥವಾ ಏನಾದರೂ ಕರೆಂಟ್ ಅಫೇರ್ಸ್ಗಳು ನಡೆದಿರ್ತಾವಲ್ಲ, ಆ ಘಟನೆಗಳನ್ನ ಎಕ್ಸಾಂಪಲ್ ಹಾಕಿ ಎಸ್ಸೆಗಳಲ್ಲಿ ಬರಿತಾ ಬರಿತಾ ಅದನ್ನ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿ ಒಳ್ಳೆಯ ಭಾಷೆಯನ್ನ ಬಳಸಿ ಆಮೇಲೆ ಅಂದವಾದ ಅಕ್ಷರಗಳನ್ನ ಬರೆದು ನೀವು ಒಳ್ಳೆಯ ಅಂಕಗಳನ್ನ ಪಡ್ಕೋಬಹುದು, ಹೌದಾ? ಸೊ ನಾನು ಹೇಳ್ತಕ್ಕಂಥದ್ದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅಂಕಣಗಳನ್ನ 10ರಿಂದ 15 ದಿವಸದಲ್ಲಿ ಪ್ರಜಾವಾಣಿಗೆ ಬಂದಿರತಕ್ಕಂಥ ಅರ್ಧ ಅರ್ಧ ಪೇಜ್ ಫುಲ್ ಕವರ್ ಆಗಿರ್ತಕ್ಕಂಥ ಎಡಿಟೋರಿಯಲ್ ಪಕ್ಕದಲ್ಲಿರ್ತಕ್ಕಂಥ ಅಂಕಣಗಳನ್ನ ಓದ್ಕೊಂಡು ಹೋಗಿ. ಸೊ ಅದರಲ್ಲಿ ಯಾವುದೇ ಒಂದು ಸಬ್ಜೆಕ್ಟ್ ಅನ್ನು ಎಷ್ಟು ಡೆಪ್ತ್ ಆಗಿ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ ಅಂತಕ್ಕಂಥದ್ದನ್ನ ಅಬ್ಸರ್ವ್ ಮಾಡ್ತಾ ಓದಿ, ಸುಮ್ಮನೆ ಓದಕ್ ಹೋಗ್ಬೇಡಿ, ಹೌದಾ? ಸೊ ಈ ರೀತಿಯ ಒಂದಿಷ್ಟು ಹೊಸ ಮೆಥಡ್ಗಳನ್ನ ಫಾಲೋ ಮಾಡಿ. ಸೊ ಆಮೇಲೆ ಎಕ್ಸಾಮ್ಗೆ ಹೋಗೋ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಹೆದರೋಕ್ ಹೋಗಬೇಡಿ. ಆ ಪೋಸ್ಟ್ ಬಂದ್ರು ಒಂದು, ಬಂದಿಲ್ಲ ಅಂದ್ರು ಒಂದು, ನಾನು ಎಕ್ಸಾಮ್ ಚೆನ್ನಾಗಿ ಮಾಡ್ತೀನಿ ಅನ್ನೋ ಹೋಪ್ ಮತ್ತು ಕಾನ್ಫಿಡೆನ್ಸ್ ಮೇಲೆ ಹೋಗಿ, ಓವರ್ ಕಾನ್ಫಿಡೆನ್ಸ್ ಮೇಲೆ ಹೋಗಬೇಡಿ. ಯಾವಾಗ ಓವರ್ ಕಾನ್ಫಿಡೆನ್ಸ್ ಆಗತ್ತೋ, ಯಾವುದೇ ವಿಷಯವಾಗಲಿ ಯಾವುದೇ ಒಂದು ಸಬ್ಜೆಕ್ಟ್ ಆಗಲಿ ಓವರ್ ಆಗಬಾರ್ದು. ಅಂದ್ರೆ too much is too bad. ಯಾವುದೇ ವಿಷಯ ಓವರ್ ಆತು ಅಂದ್ರೆ ನಮಗೆ ಅದು ನಮಗೆ ಹೊಡೆತ ಕೊಟ್ಟೆ ಕೊಡುತ್ತೆ, ಅತಿಯಾದ ಅಮೃತ ವಿಷವಾಗತ್ತೆ. ಸೊ ಅದಕ್ಕೆ over confidence, too much confidence ಬೇಡ. ಕಾನ್ಫಿಡೆನ್ಸ್ ಇರಲಿ, ಆರಾಮಾಗಿ ಹೋಗಿ, ಹೆದರದೆ ಹೋಗಿ, ನಿಶ್ಚಿಂತೆಯಿಂದ ಹೋಗಿ, ಆರಾಮಾಗಿ ಒಳ್ಳೆ ಕ್ವಶನ್ಸ್ಗಳು ಬರ್ತವೆ, ಈಸಿ ಕ್ವಶನ್ಸ್ಗಳು ಬರ್ತವೆ, ನಿಮಗೆ ಅಂಡರ್ಸ್ಟ್ಯಾಂಡ್ ಆಗೋ ಕ್ವಶನ್ಸ್ಗಳೇ ಬರ್ತವೆ. ಆಮೇಲೆ ಸೆಕೆಂಡ್ ಪೇಪರ್ ಬಿಡಿಸುವಾಗ ನಿಮಗೆ ಇನ್ನೊಂದು ನಾನು ಕ್ಲೂ ಹೇಳ್ತೇನೆ, ಅದರಲ್ಲಿ 4 ಆನ್ಸರ್ಗಳಿರ್ತವೆ, ಒಂದನ್ನು ಸರಿಯಾಗಿ ಚಾಯ್ಸ್ ಮಾಡೋದಿರುತ್ತೆ. ಚೆಕ್ ಅಂತ ಆನ್ಸರ್ ಹಾಕಕ್ ಹೋಗ್ಬೇಡಿ, ಅದರಲ್ಲಿ ತಪ್ಪಾಗಿರೋ ಮೂರುಗಳನ್ನ ಔಟ್ ಮಾಡೋದು ಒಂದು ಟೆಕ್ನಿಕ್ಸ್. ಸರಿಯಾದ ಒಂದನ್ನು ಹುಡುಕೋದು ಹೇಗೆ ಟೆಕ್ನಿಕ್ಸು, ಹಾಗೆ ತಪ್ಪಾಗಿರುವ ಮೂರುಗಳನ್ನು ಹೊರಗೆ ತೆಗೆಯೋದು ಕೂಡ ಒಂದು ಟೆಕ್ನಿಕ್ಸ್, ಹೌದಾ? ಸೊ ಆ ಒಂದು ಟೆಕ್ನಿಕ್ ಅನ್ನು ಬಳಸಿ, ಅಂದ್ರೆ ಯಾವ್ಯಾವ ತಪ್ಪಾಗಿವೆ ಅಂದ್ರೆ ನಿಮ್ಗೆ ಸರಿಯಾದ ಉತ್ತರ ಸಿಕ್ತು ಅಂತ ಅನ್ಕೊಳ್ಳಿ, ಸಡನ್ ಆಗಿ ಆನ್ಸರ್ ಹಾಕಕ್ ಹೋಗ್ಬೇಡಿ. ಆ ಮಿಕ್ಕಿದ ಮೂರು ಸರಿ ತಪ್ಪ ಇದಾವೋ ಇಲ್ಲೋ, ಅವುಗಳು ತಪ್ಪಾದ ಆನ್ಸರ್ಗಳು ಹೌದೋ ಅಲ್ಲೋ ಅನ್ನೋದನ್ನು ಕೂಡ ಒಂದ್ಸಾರಿ ಪರೀಕ್ಷೆ ಮಾಡಿ, ಆಮೇಲೆ ನೀವು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಅಲ್ಲಿ ಹಾಕಿ. ಸೊ ಇದನ್ನು ಫಾಲೋ ಮಾಡಿ. ಸೊ ಇವೆಲ್ಲ ರೀತಿಯ ಮೆಥಡ್ ಅನ್ನ ಫಾಲೋ ಮಾಡಿದ್ರಿಂದ ನಿಮ್ಗೆ 100% ಒಳ್ಳೆ ಅಂಕಗಳು ಬರ್ತವೆ, ಯಶಸ್ಸು ಬರುತ್ತೆ. ಸೊ ನಮ್ಮ ಮೌರ್ಯ ಅಕಾಡೆಮಿಯಿಂದ ನಿಮಗೆಲ್ಲರಿಗೂ ಎಕ್ಸಾಮಿನೇಷನ್ ಹಾರ್ದಿಕ ಶುಭಾಶಯಗಳನ್ನ ಹೇಳಿ, ನೀವೆಲ್ಲರೂ ಸಂತೋಷದಿಂದ, ನೆಮ್ಮದಿಯಿಂದ, ಆರಾಮವಾಗಿ, ನಿರಾಶ ಅಂದ್ರೆ ನಿರಾಳವಾಗಿ ಹೋಗಿ ಎಕ್ಸಾಮಿನೇಷನ್ ಅನ್ನ ಬರೆದು, ಆಶಾವಾದಿಯಾಗಿ ಹೋಗಿ ಎಕ್ಸಾಮಿನೇಷನ್ ಅನ್ನ ಬರೆದು ಒಳ್ಳೆಯ ಅಂಕಗಳನ್ನ ಪಡೆದುಕೊಂಡು ಬಂದು, ನಮ್ಮ ಸಂಸ್ಥೆಯಿಂದ ನೀವು ತರಬೇತಿ ಪಡೆದಿರ್ತಕ್ಕಂಥ ಎಷ್ಟೋ ಪ್ರಶ್ನೆಗಳು ಖಂಡಿತವಾಗ್ಲೂ ಬರ್ತವೆ. ನಾನು ಹೇಳಿದ್ ನೆನ್ಪಿಟ್ಕೊಂಡು ಹೋಗಿ. ಕನಿಷ್ಠ ನಾನು ಹೇಳಿರ್ತಕ್ಕಂಥ ಟೀಚಿಂಗ್ನಲ್ಲಿ 8ರಿಂದ 10 ಕನಿಷ್ಠ ಪ್ರಶ್ನೆಗಳು ಬರ್ತವೆ. 10-15 ಪ್ರಶ್ನೆಗಳು ಅಂದ್ರೆ ಸುಲಭ ಅಲ್ಲ. ಅವು ನಿಮ್ಮ ಸೆಲೆಕ್ಷನ್ ಲಿಸ್ಟನ್ನೇ ಉಲ್ಟಾ ಪಲ್ಟಿ ಮಾಡತಕ್ಕಂಥ ಸಾಮರ್ಥ್ಯ 10ರಿಂದ 15 ಕ್ವಶನ್ಸ್ಗಳಿಗೆ. ನಾನು ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥ ವಿಷಯದಲ್ಲಿ ಕನಿಷ್ಠ 10ರಿಂದ 15 ಕ್ವಶನ್ಸ್ಗಳು ಬರ್ತವೆ. So on that hope you go for examination. All the best. Thank you.